ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ದೇಶದಲ್ಲಿ ಅಪರಾಧ ಮಾಡಿರೋರು ಪದೇ ಪದೇ ಮಾಡ್ತಾನೆ ಇರ್ತಾರೆ. ಯಾಕೆ ಅಂದರೆ ನಮ್ಮ ದೇಶದ ಕಾನೂನು ಹೆಂಗಿದೆ ಅಂದರೆ, ಒಬ್ಬ ಕೊಲೆ ಮಾಡಿರೋನು ಕೊಲೆಗಡುಕನು ಕೂಡ ಅದ್ಭುತವಾಗಿ ಜೀವನ ಮಾಡ್ಬೋದು. ಒಬ್ಬ ರೇಪಿಸ್ಟ್ ಕೂಡ ಭಾಳ ಅದ್ಭುತವಾಗಿ ಜೀವನ ಮಾಡ್ಬೋದು. ಯಾಕಂದರೆ ಆ ರೀತಿ ಕಾನೂನುಗಳಿದ್ದಾವೆ, ಆ ರೀತಿ ಶಿಕ್ಷೆ ಇದೆ, ಆ ರೀತಿ ಶಿಕ್ಷೆ ಕೊಡುತ್ತಾರೆ. ಯಾಕಂದರೆ ಇಲ್ಲಿ ಇಂಪ್ಲೇಸ್ ಬೆಂಬಲ, ಈ ಥರ ದೊಡ್ಡ ದೊಡ್ಡ ನಾಯಕರ ಸಪೋರ್ಟ್ ಇರುತ್ತೆ, ದೊಡ್ಡ ದೊಡ್ಡ ನಾಯಕರ ಬೆಂಬಲ ಇರುತ್ತೆ. ಇದರಿಂದ ನಮ್ಮ ದೇಶದಲ್ಲಿ ತಪ್ಪುಗಳ ಮೇಲೆ ತಪ್ಪುಗಳು ಮಾಡ್ತಾ ಇರ್ತಾರೆ. ಬೇರೆ ದೇಶದಲ್ಲಿ ನಾನು ಕೇಳ್ಪಟ್ಟಿರೋದು, ಒಬ್ಬ ಮನುಷ್ಯ ಒಂದು ಸರಿ ಜೈಲಿಗೆ ಹೋಗಿ ಬಂದರೆ ಜೀವಮಾನದಲ್ಲಿ ಅವನು ಇನ್ನೊಂದು ಸರಿ ಜೈಲಿಗೆ ಹೋಗಿ ಬರಲ್ಲ. ಅವನು ಆ ಕಡೆ ಜೈಲು ಮಕ್ಕಳು ನೋಡಲ್ಲ, ಅವನು ಇನ್ನೊಂದು ಸರಿ ತಪ್ಪು ಕೂಡ ಮಾಡೋಕ್ಕೋಗಲ್ಲ. ಇಲ್ಲಿ ನಮ್ಮ ದೇಶದಲ್ಲಿ ಹೆಂಗಂದರೆ, ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಏನಪ್ಪ ಅಂದರೆ, ಒಂದು ಸರಿ ಜೈಲಿಗೆ ಹೋಗಿ ಬಂದರೆ ಅವನೇನೋ ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂಗೆ ಬಿಲ್ಡಪ್ ಕೊಡ್ತಾರೆ. ಇಲ್ಲಿ ಜೈಲಲ್ಲಿ ಏನಿಲ್ಲಮ್ಮ, ದುಡ್ಡು ಕೊಟ್ಟರೆ ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ. ಅಂದರೆ ಶಿಕ್ಷೆ ಆ ಥರ ಇದೆ. ಅದಕ್ಕೋಸ್ಕರನೇ ತಪ್ಪು ಮಾಡಿರುವವನು ಪದೇ ಪದೇ ಯಾಕೆ ತಪ್ಪು ಮಾಡ್ತಾರಂದರೆ, ಅವರು ಜೈಲಲ್ಲಿ ಆ ಥರ ಅನುಭವಿಸಿ ಬಂದಿರ್ತಾರೆ. ಯಾಕಂದರೆ ಜೈಲಲ್ಲಿ ಆಗಿರ್ಬೋದು, ಕಾನೂನಾಗಿರ್ಬೋದು, ಸರಿಯಾದ ರೀತಿಯಲ್ಲಿ ಶಿಕ್ಷೆ ಕೊಟ್ಟರೆ ಅವನು ಇನ್ನೊಂದು ಸರಿ ತಪ್ಪು ಮಾಡೋಕ್ಕೆ ಹೆದರ್ಕೊಂತಾನೆ. ಬೇರೆ ದೇಶದಲ್ಲಿ ಹಂಗೇನೆ, ಒಂದು ಸರಿ ತಪ್ಪು ಮಾಡಿ ಅವ್ನು ಜೈಲಿಗೆ ಹೋದ್ರೆ ನಿಜವಾಗ್ಲೂ ಇನ್ನೊಂದು ಸರಿ ಅವನು ತಪ್ಪು ಮಾಡಲ್ಲ. ಆ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ಇಲ್ಲಿ ಟ್ರೀಟ್ಮೆಂಟ್ ಕೊಡಲ್ಲ. ಇಲ್ಲಿ ತಪ್ಪು ಮಾಡಿರೋನಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಯಾಕೆ ಹೊಡೆದ್ರಿ ಅಂತಂದೇಳಿ ಮಾನವ ಹಕ್ಕುಗಳ ಆಯೋಗದವ್ರು ಬರ್ತಾರೆ. ಮಾನವ ಹಕ್ಕುಗಳು ಅಂದ್ರೆ ಮನುಷ್ಯರ ಮೇಲೆ ಹಲ್ಲೆ ಮಾಡೋಂಗಿಲ್ಲ, ಹೊಡೆಯಂಗಿಲ್ಲ, ಏನೇ ರೇಪ್ ಮಾಡಿದ್ರು ಹೊಡೆಯಂಗಿಲ್ಲ, ಕಳ್ತನ ಮಾಡಿದ್ರು ಹೊಡೆಯಂಗಿಲ್ಲ, ಕೊಲೆ ಮಾಡಿದ್ರು ಹೊಡೆಯಂಗಿಲ್ಲ. ಯಾಕೆ ಹೊಡೆದ್ರಿ ನೀವು, ಇದು ದಬ್ಬಾಳಿಕೆ, ಇದು ಮಾನವ ಹಕ್ಕುಗಳು, ಇದು ಒಪ್ಪೋದಿಲ್ಲ ಅಂತಂದೇಳಿ ಮಾನವ ಹಕ್ಕುಗಳ ಆಯೋಗದವರೇ ಕೂಡ ಇವ್ರನ್ನ ಕಾಪಾಡ್ತಾರೆ ತಪ್ಪು ಮಾಡಿದವ್ರನ್ನೇ. ಅದರಿಂದ ಜೈಲಿಗೆ ಹೋಗಿ ಬಂದವರು ಒಂಥರ ಇಲ್ಲಿ ಸ್ವತಂತ್ರ ವೀರ ಯೋಧರು ಇದ್ದಂಗೆ. ಏ ಬಡಮ್ಮ, ನಾನು ಈಗ ನೋಡ್ತಾ ಇದ್ದೀವಲ್ಲ ದಿನ ದಿನ ಬೆಳವಣಿಗೆಗಳನ್ನು, ಜೈಲಿಗೆ ಹೋಗಿ ಬಂದವರು ಯಾವ ಥರ ಇದ್ದಾರೆ, ಜೈಲಿಗೆ ಹೋಗಿ ಬಂದವರು ಏನು ಮಾಡ್ತಾ ಇದ್ದಾರೆ, ಏನು ಮಾಡ್ಕೊಂಡಿದ್ದಾರೆ, ಪದೇ ಪದೇ ಏನು ಮಾಡ್ತಾ ಇದ್ದಾರೆ, ಒಬ್ಬೊಬ್ಬ ಮನುಷ್ಯ ಎಷ್ಟು ಸರಿ ಜೈಲಿಗೆ ಹೋಗಿ ಬಂದವ್ರೆ, ಈ ರೀತಿ ಎಲ್ಲದಕ್ಕೂ ಇಮಿಡಿಯೇಟಾಗಿ ಬೇಲ್ ಸಿಗೋಂಥ ಕಾನೂನುಗಳು ನಮ್ಮ ದೇಶದಲ್ಲಿ ಇದ್ದಾವೆ. ಅದರಿಂದ ತಪ್ಪು ಮಾಡಿರುವವರು ಪದೇ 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 ತಪ್ಪು ಯಾಕೆ ಮಾಡ್ತಾರಂದರೆ, ಪದೇ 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 ಬೇಲ್ ಸಿಗುತ್ತೆ. ಕಾರಣ ಇಲ್ದೇ ಕೇಸ್ ಹಾಕಿರ್ತಾರೆ, ಕಾರಣ ಇಲ್ದೇ ಏನೇನೋ ಸುಳ್ಳು ಹೇಳಿ ಬೇಲ್ ತಗೊಂಡು ಈಚೆ ಕಡೆ ಬರ್ತಾರೆ. ಮತ್ತು ಇಷ್ಟೇ ಜೈಲಲ್ಲಿ ಬಿಡಮ್ಮ, ನಾನು ನೋಡ್ಕೊಂಬಂದಿದ್ದೀನಿ, ಅಲ್ಲೇನು ಜೈಲಲ್ಲಿ ದುಡ್ಡು ಕೊಟ್ಟರೆ ನಮಗೆ ಆರಾಮಾಗಿ ಎಲ್ಲ ಜೈಲಲ್ಲಿ ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಸಿಗುತ್ತೆ. ಜೈಲಿಗೆ ಹೋಗಿ ಬಂದಿರೋರು ಹೇಳ್ತಾರೆ, ಜೈಲಿಗೆ ಹೋಗಿ ಬಂದಿರೋರು ಹೇಳ್ತಾರೆ, ಅಲ್ಲಿ ದುಡ್ಡು ಕೊಟ್ಟರೆ ಒಂದೊಂದು ರೂಮ್ನೇ ಬಾಡಿಗೆ ತಗೊಂತಾರಂತೆ, ಆ ಥರ ವ್ಯವಸ್ಥೆ ಇದೆಯಂತೆ ನಮ್ಮ ಜೈಲುಗಳಲ್ಲಿ. ಅದರಿಂದ ತಪ್ಪು ಮಾಡಿರುವವರು ಪದೇ ಪದೇ ತಪ್ಪು ಯಾಕೆ ಮಾಡ್ತಾರಂದರೆ, ನಮ್ಮ ಕಾನೂನುಗಳಲ್ಲಿ ಆದರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಇಲ್ಲ, ಸರಿಯಾದ ರೀತಿಯಲ್ಲಿ ಕೊಡೋದಿಲ್ಲ. ಯಾಕಪ್ಪ ಅಂದರೆ ನಮ್ಮ ದೇಶದ ಏನು ಈ ಕಿತ್ತೋಗಿರೋ ರಾಜಕಾರಣಿಗಳಿದಾರಲ್ಲ, ಈ ಕಾನೂನನ್ನು ಹಾಳು ಮಾಡಿಟ್ಟಿರೋದು ಇವರೇ. ಕಾನೂನು ಅದ್ಭುತವಾಗಿ ಬರೆದಿರ್ಬೋದು, ಆದರೆ ಆ ಕಾನೂನನ್ನು ದುರುಪಯೋಗ ಪಡಿಸ್ಕೊಂಬಂದಿರೋದು ಈ ನಮ್ಮ ದೇಶದ ಕಿತ್ತೋಗಿರೋ ರಾಜಕಾರಣಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರಿಯಾದ ರೀತಿಲಿ ಶಿಕ್ಷೆಗಳು ಕೊಟ್ಟರೆ, ಸರಿಯಾದ ರೀತಿಲಿ ಇವ್ರಿಗೆ ಒಂದು ಮಾಂಜ ಕೊಟ್ಟರೆ ತಪ್ಪುಗಳು ಮುಂದೆ ನಡೆಯಲ್ಲ. ಇವತ್ತು ಜೈಲಿಗೆ ಹೋಗಿ ಬಂದವ್ರನ್ನ ಮೆರವಣಿಗೆ ಮಾಡ್ತಾರೆ, ಹೂನವ್ರು ಹಾಕಿ ಮೆರವಣಿಗೆ ಮಾಡ್ತಾರೆ, ಪಟಾಕಿ ಸಿಡಿಸ್ತಾರೆ. ಅಂದರೆ ಅವ್ರು ಏನೋ ಸ್ವತಂತ್ರ ಗೆದ್ದು ಬಂದಿರೋ ಥರ, ಏನೋ ಒಂದು 100 ಜನನ ಉಗ್ರಗಾಮಿಗಳನ್ನು ಕೊಂದು ಬಂದಿರೋ ಥರ ಇವತ್ತು ಜೈಲಿಗೆ ಹೋಗಿ ಬಂದವ್ರನ್ನ ಊರು ತುಂಬ ಮೆರವಣಿಗೆ ಮಾಡ್ತಾರೆ. ಬಂದು ದೊಡ್ಡ ವೇದಿಕೆ ಸೃಷ್ಟಿ ಮಾಡಿ ಅವ್ರಿಗೆ ಭಾಷಣ ಮಾಡೋಕ್ಕೊಂದು ವೇದಿಕೆ ಸೃಷ್ಟಿ ಮಾಡ್ತಾರೆ. ಅಂದರೆ ಜೈಲಿಗೆ ಹೋಗಿ ಬಂದರೆ ಏನೋ ಒಂದು ಸ್ವತಂತ್ರ ಗೆದ್ದು ಬಂದಂಗೆ ಈ ರೀತಿ ಒಂದು ಸಪೋರ್ಟ್ ಮಾಡ್ತಾರೆ, ಈ ರೀತಿ ಒಂದು ಅವ್ರನ್ನ ಹುರಿದುಂಬಿಸ್ತಾರೆ. ಈ ರೀತಿ ಕಾನೂನುಗಳಿದ್ದಾವೆ ಮತ್ತು ಈ ರೀತಿ ಮೆರೀತಾ ಇದ್ದಾರೆ. ಜೈಲಿಗೆ ಹೋಗಿ ಬಂದರೆ ಏನು ಬೇಕಾದ್ರೂ ಮಾಡ್ಬೋದು ಆ ಮಟ್ಟಕ್ಕೆ. ಯಾಕಂದರೆ ಅವರು ಪದೇ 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 ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಒಂಥರ ಮಾವನ ಮನೆ ಅತ್ತೆ ಮನೆ ಥರ ಆಗಿಬಿಟ್ಟಿದೆ ಕೆಲವ್ರಿಗಿದೆ, ಎಲ್ಲರಿಗೆಲ್ಲ ಕೆಲವ್ರಿಗೆ. ಏನೋ ಕೆಲವರು ಒಬ್ಬರು ಕಷ್ಟ ನೋಡಿರೋರು ಅವ್ರು ಅಯ್ಯೋ ಬೇಡಪ್ಪ ಜೈಲು ಸವಸನ ಬೇಡ, ಅವನ ಏನು ಇನ್ನೊಂದ್ಸತಿ ಹೋಗ್ಬಾರ್ದು, ಆ ರೀತಿ ಕೆಲವರು ಜೀವನ ಮಾಡ್ತಾ ಇದ್ದಾರೆ ನೋಡಿದ್ದೀವಿ. ಆದರೆ ಕೆಲವರು ನಾವು ನೋಡ್ತಾ ಇರ್ತೀವಲ್ಲ, ಇವನೇನು ಇವನು ಮೊನ್ನೆನೂ ಹೋಗಿದ್ದ ಮತ್ತೆ ತಿರ್ಗಾ ಹೋಗಿ ಬಂದಲ್ಲ ಜೈಲಿಗೆ, ಈ ಥರ ನೋಡ್ತಾ ಇರ್ತೀವಿ. ಅಂದರೆ ಆ ರೀತಿಲಿ ಸೇಫ್ ಆಗ್ಬೋದು, ಆ ರೀತಿಲೇ ನಮ್ಮ ಕಾನೂನುಗಳು ಆ ರೀತಿ ಶಿಕ್ಷೆ ಕೊಡ್ತಾ ಇದ್ದಾವೆ. ಯಾರು ಏನು ಮಾಡಿದ್ರು ಕೂಡ ನಾವು ಈಚೆ ಕಡೆ ಬಂದು ತಿರ್ಗಾ ಮಾಡ್ಬೋದು, ತಿರ್ಗಾ ಒಳಗಡೆ ಹೋಗ್ಬೋದು, ಮತ್ತು ಬೇಲ್ ತಗೊಂಡು ಒಂಥರ ಫುಟ್ಪಾತಲ್ಲಿ ಬೇಲ್ಪುರಿ ಅಂಗಡೀಲಿ ಬೇಲ್ ಕೊಡ್ತಾರಲ್ಲ, ಹಂಗೆ ಎಲ್ಲರಿಗೂ ಬೇಲ್ಗಳು ಸಿಗ್ತಾ ಇದ್ದಾವೆ. ಅದರಿಂದ ತಪ್ಪುಗಳ ಮೇಲೆ ತಪ್ಪುಗಳು ನಡೀತಾ ಇದ್ದಾವೆ. ಇದರಿಂದ ಇದು ಜಾಸ್ತಿ ಅಪರಾಧಗಳು ಕಡಿಮೆ ಆಗಬೇಕಪ್ಪ ಅಂದರೆ ಶಿಕ್ಷೆಗಳು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು. ಶಿಕ್ಷೆಗಳು ಸ್ವಲ್ಪ ಸ್ಟ್ರಾಂಗ್ ಆದರೆ ಅಪರಾಧಗಳು ಕಡಿಮೆ ಆಯ್ತವೆ. ಇದಕ್ಕೆಲ್ಲ ನಮ್ಮ ದೇಶದ ರಾಜಕಾರಣಿಗಳು ಇದನ್ನು ಸರಿ ಮಾಡಬೇಕಂತಂದೇಳಿ ಕೇಳ್ಕೊತಾ ಇದೀನಿ. ನೀವು ಮಾಡಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ, ಆದರೆ ತಪ್ಪುಗಳು ಕಡಿಮೆ ಆಗಲಿ ಅಂತಂದೇಳಿ ಕೇಳ್ಕೊತಾ ಇದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.